ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಶೇಂಗಾ ಚಟ್ನಿ ಪುಡಿ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬಾ ಬೆಸ್ಟು, ಟೇಸ್ಟಿಯಾಗೂ ಇರುತ್ತೆ. ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಚಟ್ನಿ ಪುಡಿ ಮಾಡುವ ರೀತಿಯೇ ಹೀಗೆ. ಬೇರೆ ಏನಾದರೂ ವಸ್ತು ಬಳಸಿದರೆ ಅದು ಶೇಂಗಾ ಚಟ್ನಿ ಪುಡಿ ಆಗಲ್ಲ. ನಾನಿವತ್ತು ಶೇಂಗಾವನ್ನು ಹಾಕಿ ಶೇಂಗಾ ಚಟ್ನಿ ಪುಡಿ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಯಾರು ಬೇಕಾದರೂ ಮಾಡ್ಬೋದು. ನಾನೊಂದಿಷ್ಟು ಅಂದರೆ 1 kg ಆಗುವಷ್ಟು ಶೇಂಗಾ ಬೀಜ, ನಾವು ಹೇಳೋದು ಶೇಂಗಾ ಬೀಜ, ನೀವೇನು ಹೇಳ್ತೀರಿ? ತುಂಬ ನಾನಾ ರೀತಿಯಿಂದ ಕರೀತಾರಲ್ವ, ನಾವು ಈ ಕಡೆ ಶೇಂಗಾ ಬೀಜ, ಶೇಂಗಾ ಅಂತ ಹೇಳ್ತೀವಿ. ಅದನ್ನು ನಾನು ಚೆನ್ನಾಗಿ ಹುರಿದಿಟ್ಕೊಂಡಿದ್ದೀನಿ ಗೊತ್ತಾ. ತುಂಬಾ ಚೆನ್ನಾಗಿ ಹುರಿಬೇಕು, ಅಂದರೆ ಸೀದೋಗ್ಬಾರ್ದು, ಅದರದ್ದು ನೀರಿನ ಅಂಶ ಎಲ್ಲ ಡ್ರೈ ಆಗಬೇಕು. ಸಣ್ಣ ಫ್ಲೇಮಲ್ಲಿ ಚೆನ್ನಾಗಿ ಹುರಿಬೇಕು, ಈ ರೀತಿ ಪುಡಿ ಆಗಬೇಕು ಅದು ಆ ರೀತಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೀವು ನೋಡ್ಬೋದು. ಪಕ್ಕದಲ್ಲಿರೋ ಬೆಲ್ಲೈಕನ್ನನ್ನು ಒತ್ತಿ, ಓಕೆನಾ? ಹಾಗಾದರೆ ಬನ್ನಿ ಶುರು ಮಾಡೋಣ. ಶೇಂಗಾ ಬೀಜದ ಚಟ್ನಿ ಪುಡಿ ಮಾಡುವ ವಿಧಾನವನ್ನು ನಾನು ಹೇಳ್ಕೊಡ್ತೀನಿ. ತುಂಬಾ ಸಿಂಪಲ್ ಆಗಿದೆ. ಏನೆಲ್ಲ ಚಟ್ನಿ ಪುಡಿ ಮಾಡ್ತಾರಲ್ವಾ, ಅದರಲ್ಲೂ ಇದು ಕೂಡ ತುಂಬಾ ಒಳ್ಳೆಯದು. ಬಡವರ ಬಾದಾಮಿ ಶೇಂಗಾ ಬೀಜ ಅಲ್ವಾ ಅದು. ಅಂದರೆ ಬಡವರಿಗೆ ಕಡಿಮೆ ರೇಟಲ್ಲಿ ಸಿಗತ್ತೆ. ಬಾದಾಮಿ ತುಂಬ ಕಾಸ್ಟ್ಲಿ ಇರುತ್ತಲ್ವ, ಬಾದಾಮಿಯ ಶಕ್ತಿನೂ ಇದರಲ್ಲಿದೆ, ಆಯಿತಾ. ನಾನು ಮೊದಲೆಷ್ಟು ಒಂದಿಷ್ಟು ಹುರಿದು ಒಂದು ಅರ್ಧ ಗಂಟೆ ತಣ್ಣಾಗಬೇಕು, ಅದರಲ್ಲಿರೋ ನೀರಿನ ಬಿಸಿ ಅಂಶ ಎಲ್ಲ ಹೋಗಿರಬೇಕು. ನಂತರ ಇದನ್ನು ಈ ರೀತಿ ಸಿಪ್ಪೆಯನ್ನು ತೆಗೆದು ಇಟ್ಕೋಬೇಕು. ಸಿಪ್ಪೆ ಅಂತೂ ಬೇಗ ಹೋಗುತ್ತೆ, ಒಂದು 5 ನಿಮಿಷದಲ್ಲಿ ಅದರದ್ದು ಸಿಪ್ಪೆ ತೆಗೆದು ಬಿಡ್ಬೋದು, ಆ ರೀತಿ ಹೋಗಿಬಿಡುತ್ತೆ ನೋಡಿ. ಇಷ್ಟಾಯಿತು. 1 kgಗೆ ನಾನು ಏನೆಲ್ಲ ಬೇಕು, ಏನೆಲ್ಲ ಹಾಕ್ತೀನಿ ಅನ್ನೋದನ್ನು ಹೇಳ್ತೀನಿ. ಮೊದಲು ಒಂದು ಮಿಕ್ಸಿಯಲ್ಲಿ ಇದನ್ನು ತರಿ ತರಿಯಾಗಿ ರುಬ್ಕೋಬೇಕು. ಹಾಗೆ ಇದು ತರಿ ತರಿಯಾದ ಪೌಡ್ರು ರೆಡಿ ಆಗತ್ತೆ. ಇದು ಮಿಕ್ಸಿಯಲ್ಲಿ ಹಾಕುವಾಗ ನಾವು ಆ ಕಡೆ ಈ ಕಡೆ ಎರಡೂ ಕಡೆ ಸ್ವಲ್ಪ ಸ್ವಲ್ಪ ಒಂದೊಂದು ಸೆಕೆಂಡು ಈ ರೀತಿ ಮಿಕ್ಸಿಗೆ ಹಾಕಬೇಕು. ಆವಾಗ ಬೇಗ ಅದು ಪೌಡ್ರ್ ಆಗಿಬಿಡತ್ತೆ. ಒಂದೇ ಸಲ ಇಟ್ಕೊಂಡು ಕೂಗಿಸ್ಬಾರ್ದು, ಪೌಡ್ರ್ ಆಗಲ್ಲ. ಜಸ್ಟ್ ಹೀಗೆ ಸ್ಟಾರ್ಟ್ ಮಾಡಬೇಕು, ಬಂದ್ ಮಾಡಬೇಕು. ಈ ರೀತಿಯಲ್ಲಿ ನಾವು ಮಿಕ್ಸಿಯನ್ನು ಆನ್ ಮಾಡಬೇಕಾಗತ್ತೆ. ಆಯಿತು ನೋಡಿ, ತರಿ ತರಿ ಆಯಿತು. ಹಾಗೆ ಅದನ್ನು ನಾವು ಅವಾಗವಾಗ ಕೈಯಿಂದ ಅಥವಾ ಒಂದು ಸ್ಪೂನಿಂದ ತಿರುಗಿಸ್ಬೇಕು. ಯಾಕಂದರೆ ಅದು ತಳದಲ್ಲಿ ಅಂಟು ಥರ ಹಿಡ್ಕೊಬಿಡತ್ತೆ, ಆವಾಗ ಅದು ಚಟ್ನಿ ಪುಡಿ ಆಗಲ್ಲ. ನೋಡಿ, ಈಗ ಇಷ್ಟು ರೆಡಿ ಆಯಿತು. ಇದಕ್ಕೆ ಎಷ್ಟು ಬೇಕು ಅಷ್ಟು ಖಾರದ ಪೌಡ್ರನ್ನು ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಕಬೇಕು. ನೀವು ಸ್ವಲ್ಪ ಖಾರ ಜಾಸ್ತಿ ತಿಂತೀರಿ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಆಮೇಲಾದರೂ ಕೂಡ ನಾವು ಸೇರಿಸ್ಬೋದು. ಹಾಗೆ ಒಂದಿಷ್ಟು ಕರಿಬೇವು, ಹಾಗೆ ಒಂದಿಷ್ಟು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಒಂದು ದೊಡ್ಡದು 2 ಗಡ್ಡೆ ತಗೊಂಡಿದ್ದೀನಿ ನಾನು. ನೀವು ಚಿಕ್ಕದಾಗಿ ಕೂಡ ಬೇಗ ಹೇಗೆ ಹಚ್ಕೋಬಹುದು.
ಇಲ್ಲ ಅಂದರೆ ಮಿಕ್ಸಿ ಚೆನ್ನಾಗಿದೆ ಅಂದರೆ ಬೇಗ ಪೌಡ್ರ್ ಆಗಿಬಿಡತ್ತೆ. ನಾನು ಹಾಗೆ ಹಾಕ್ತಾಯಿದ್ದೀನಿ. ಚಿಕ್ಕದಾಗಲೂ ಕೂಡ ಹಚ್ಚಿ ಹಾಕ್ಬೋದು. ಹಾಗೆ ಒಂದು ಸಲ ಈ ರೀತಿ ಮಿಕ್ಸ್ ಮಾಡಿ ಇದು ಕೂಡ ಸ್ವಲ್ಪ ತಣ್ಣಾಗಬೇಕು. ಅಂದರೆ ನಾವು ಮಿಕ್ಸಿಗೆ ಹಾಕಿದಾಗ ಅದು ಸ್ವಲ್ಪ ಬಿಸಿ ಆಗುತ್ತಲ್ವ, ಸ್ವಲ್ಪ ತಣ್ಣಾದ ನಂತರ ಮತ್ತೊಮ್ಮೆ ಮಿಕ್ಸಿಗೆ ಹಾಕಬೇಕು. ಆವಾಗ ಅದು ಕರಿಬೇವು, ಬೆಳ್ಳುಳ್ಳಿ ಎಲ್ಲವೂ ಸರಿ ಪೌಡ್ರ್ ಆಗಿಬಿಡತ್ತೆ. ನಾವು ಮೊದಲೇ ಹಾಕ್ಬೋದು. ಯಾಕೆ ಗೊತ್ತಾ? ಮೊದಲೇ ಹಾಕಿದರೆ ಏನಾಗುತ್ತೆ, ನೀರಿನ ಅಂಶ ಬಂದು ಅದು ಪೇಸ್ಟ್ ಆಗಿಬಿಡತ್ತೆ ಶೇಂಗಾ ಬೀಜ. ನಮಗೆ ಪೌಡ್ರ್ ಆಗಬೇಕು ಅಂದರೆ ನಾನೀಗ ಹೇಳಿದ್ನಲ್ವ, ಅದೇ ರೀತಿ ಮಾಡಬೇಕು. ಹಾಗೆ ಇದಕ್ಕೆ ಸ್ವಲ್ಪ ಖಾರದ ಪೌಡ್ರ್ ಹಾಕ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಖಾರ ಬೇಕು ಅನ್ನಿಸ್ತು, ಉಪ್ಪು ಸರಿಯಾಯಿತು. ಹಾಗೆ ನಾನು ಅದನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಒಂದು ದೊಡ್ಡ ಪಾತ್ರೆಯಲ್ಲೂ ಕೂಡ ಹಾಕ್ಕೋಬಹುದು. ನಾವು ಇಲ್ಲಿ ಒಂದು ಎರಡು ಪ್ಲೇಟ್ ಇಟ್ಕೊಂಡು ಎರಡು ಸರಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಆ ಕಡೆ ಸ್ವಲ್ಪ, ಈ ಕಡೆ ಸ್ವಲ್ಪ ಹಾಕಿ ಸರಿ ಮಿಕ್ಸ್ ಕೊಡಬೇಕು. ಮಿಕ್ಸ್ ಆದಾಗ ಅದು ಉಪ್ಪು ಖಾರ ಎಲ್ಲ ಸರಿಯಾಗತ್ತೆ. ತುಂಬಾ ಚೆನ್ನಾಗಿರುತ್ತೆ ಗೊತ್ತಾ? ಇದು ಹೆಲ್ತಿಗೂ ತುಂಬ ಒಳ್ಳೆಯದು. ಇದ್ರ ಜೊತೆ ಸ್ವಲ್ಪ ತುಪ್ಪ ಹಾಕಿ ದೋಸೆಗೆ, ಚಪಾತಿಗೆ, ರೊಟ್ಟಿಗೆ ಈ ರೀತಿ ತಿನ್ಬೋದು. ಬಡವರ ಬಾದಾಮಿ ಅಂತ ಹೇಳ್ಬೋದು. ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ಓಕೆನಾ? ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿ ಇದೆ ಗೊತ್ತಾ ಶೇಂಗಾ ಬೀಜದ್ದು ಚಟ್ನಿ ಪುಡಿ ಮಾಡೋದು. ತುಂಬ ರೀತಿಯಲ್ಲಿ ನಾವು ತುಂಬ ರೀತಿಯ ಚಟ್ನಿ ಪುಡಿಯನ್ನು ಮಾಡ್ಬೋದು, ಚೆನ್ನಾಗಿರುತ್ತೆ. ಇದು ಒಂದು ತಿಂಗಳಲ್ಲ, 2 ತಿಂಗಳಿಟ್ಟರೂ ಹಾಳಾಗಲ್ಲ. ಆದರೆ ಸರಿಯಾಗಿ ಕವರಲ್ಲಿ ಹಾಕಿ ಡಬ್ಬಲ್ಲಿ ಹಾಕಿ ಇಟ್ಕೋಬೇಕು. 1 ಕೆಜಿಗೆ ಎಷ್ಟೆಲ್ಲ ಆಯ್ತಲ್ವ? ನಾವೇನಾದರೂ ಮಾರ್ಕೆಟಿಗೆ ಹೋಗಿ ತರೋದಾದರೆ ಡಬ್ಬಲ್ ರೊಕ್ಕ ಕೊಟ್ಟು ತರಬೇಕು. ಅದರಲ್ಲಿ ಅವರು ಯಾವುದು ಖಾರ ಪೌಡ್ರ್ ಹಾಕ್ತಾರೆ ಗೊತ್ತಾಗಲ್ಲಲ್ವ? ನಾವು ಮನೆಯಲ್ಲೇ ಮಾಡಿದರೆ ಒಳ್ಳೆ ಖಾರ ಪುಡಿ ಹಾಕಿ ಒಳ್ಳೆ ಶೇಂಗಾ ಬೀಜ ತಂದು ನಾವು ಮಾಡ್ಕೋಬಹುದು. ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಶೇಂಗಾ ಪುಡಿ, ಅಂದರೆ ಶೇಂಗಾ ಚಟ್ನಿ ಪುಡಿ. ಸ್ವಲ್ಪ ತುಪ್ಪ ಹಾಕಿ ತಿಂದರೆ ಇನ್ನೂ ಸಖತ್ತಾಗಿರುತ್ತೆ. ದೋಸೆಗೂ ಚಪಾತಿಗೂ ಹೀಗೆ ಸ್ವಲ್ಪ ಮಾಡಿಟ್ಕೊಂಡ್ರೆ ಒಂದು 2 ತಿಂಗಳು ನಾವು ಇಟ್ಕೋಬಹುದು. ತುಂಬಾ ಚೆನ್ನಾಗಿ ಬಂತು ನೋಡಿ. ಇದೇ ರೀತಿ ನೀವು ಕೂಡ ಮಾಡಿ. ಆದರೆ ಇದೇ ರೀತಿ ಮಾಡಿದಾಗ ನಾನು ಹೇಳಿದ್ನಲ್ವ, ಅದೇ ರೀತಿ ಮಾಡಿ. ಯಾವ ರೀತಿ ಶೇಂಗಾ ಬೀಜ ಹುರಿಬೇಕು, ಯಾವ ರೀತಿ ಪೌಡ್ರ್ ಮಾಡಬೇಕು, ಮಿಕ್ಸಿಯಲ್ಲೇ ನಾವು ಮಾಡ್ಬೋದು. ಹೆಚ್ಚು ಟೈಮು ಬೇಡ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.